ಹಾಯ್ ಹಲೋ ಎಲ್ಲರಿಗೂ ಸ್ವಾಗತ kundapura kitchenಗೆ. ನಾನು ಇವತ್ತು ದಿವೆಲ್ಸಿನಕಾಯಿ ಹಪ್ಪಳ ಮಾಡ್ತಿದ್ದೆ. ಊಟಕ್ಕೂ ಲೈಕ್ ಹತ್ತು ಖಾರ ಹಾಕಿ ಮಾಡೋದು ಈ ಹಪ್ಪಳ. ನಾನೊಂದು 10 ದಿವೆಲ್ಸಿನಕಾಯಿ ತಗೊಂಡಿದ್ದೆ. ಸಿಪ್ಪೆ ಎಲ್ಲ ತೆಗೆದು ಕೊಚ್ಚಿ ಇಟ್ಕೊಂಡಿದ್ದೆ, ಕ್ಲೀನ್ ಮಾಡಿ ಇಷ್ಟು 2 ಪೀಸ್ ಮಾಡಿದೆ. ಆಮೇಲೆ 3 ಸತಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೆ. ಅದನ್ನು ಹಬೆಗೆ ಬೇಯಿಸ್ಕ ಇಟಿ ನಟು ಇಟ್ಟಿದ್ದೆ, ನೀರು ಕಾಯ್ತಿಗಳ ಒಂದು ತಾಟು ಹಾಯ್ಕೊಂಡು ಮೇಲಕ್ಕೆ ಇಷ್ಟೇ ನೀರು ಇಟ್ಟದ್ದು ನಾನು. ಒಂದು ತಾಟು ಹಾಯ್ಕೊಂಡು ಬೇಯಿಸ್ಕೊಳಕ ಎಲ್ಲವನ್ನು ಇದೇ ಥರ ಹಾಕಿ. ಒಂದು 20 ಗುಂಟೂರು ಮೆಣಸಿನ್ಕಾಯಿ ತಗೊಂಡಿದ್ದೆ, ಅದ್ರ ಜೊತೆನೇ ಹಾಕಿ ಬೇಯಿಸ್ತಿದ್ದೆ ದೇವಸಿನ್ಕಾಯಿ ಜೊತೆನೇ. ಈಗ ಮುಚ್ಚಿ ಬೇಯಿಸುವ ಒಂದು 20 ನಿಮಿಷ ಸಾಕು ಬೆಂದರೆ. ಬೆಂದ್ರೆ ಮೇಲೆ ತಕ್ಕಣಕ್ಕೆ ಸರಿ ಬೇಯ್ಕ. ಈಗ ಬೆಂದಾಯ್ತು ಕಾಣಿ, ತೆಗ್ದಿದೆ ಕಣೆ. ಅಂತ ಸ್ಪೂನ್ ಚುಚ್ಕಣಿ ಗೊತ್ತಾತ್ ಬೆಂದದ್ದು ಕಣಿ. ಸರಿ ಬೆಂದಿತ್ತು ಇದೀಗಳ. ಒಳ್ಳೆ ಬೆಂದಿತ್ತು. ಇದನ್ನು ಬೇರೆ ಪಾತ್ರಕ್ಕೆ ತಕ್ಕಣಕ. ಎಲ್ಲವನ್ನು ಬೇರೆ ಪಾತ್ರಕ್ಕೆ ತಕ್ಕಂತಿದ್ದೆ ನಾನು. ಕಡುಕಲ್ಲು ಲೈಕ್ ಮಾಡಿ ತೊಳೆದು ಇಟ್ಕೊಂಡಿದ್ದೆ. ಈ ಥರ ಕಡುಕಲ್ಲು ಇಲ್ದಿದ್ದಾರೆ ಕೈಯಾಗೂ ತಣ್ಣದ್ರ ಮೇಲೆ ಕೈಯಾಗೂ ಇದು ಮಾಡ್ಕೊಂಡು ಮಾಡ್ಲಕ್ಕ ಮೆದು ಇರುತ್ತೆ, ಎಂತ ಆತಿಲ್ಲ. ನಾವು ಕಡುಕಲ್ಲಿತ್ತು, ಅದಕ್ಕೆ ಕಡುಕಲ್ಲಲ್ಲಿ ಗುದ್ಕಂತಿದ್ದೆ ನಾನು ಒಂದು ಬೇಂಬ ಮರನ್ ಪೀಸಿನ ಸಹಾಯದಿಂದ. ನಮ್ಮ ಕಡೆ ಬೇಂಬ ಅಂತ್ರಿ ಇದಕ್ಕೆ. ಸ್ವಲ್ಪ ಓಮ್ ಕಾಳು ಬೇಯಿಸಿದ ಮೆಣಸಿನೂ ಹಾಕಿ ಗುದ್ಕಂತಿದ್ದೆ. ಸ್ವಲ್ಪ ಸ್ವಲ್ಪನೇ ಹೇಕ ಗುದ್ಕಣಕ. ಅಂಟಿದ್ರೆ ಒಳ್ಳೆ ಹಪ್ಪಳು.
ಎಲ್ಲವನ್ನು ಗುದ್ದಿ ಆಯ್ತು. ಸ್ವಲ್ಪ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಂತಿದ್ದೆ. ಲಾಯ್ಕ್ ಮಾಡಿ ಮಿಕ್ಸ್ ಮಾಡ್ಕಣ್ಕ, ಒಳ್ಳೆ ಮಾಡಿ ನಾದ್ಕಣ್ಕ. ಎಣ್ಣೆ ಬೇಕಿದ್ರು ಹಾಯ್ಕೊಳ್ಳಕ್ಕ ಕಲ್ಸೊತ್ತಿಗೆ. ಈಗ ಮತ್ತೆ ಸ್ವಲ್ಪ ಇತ್ತು, ಎಲ್ಲನೂ ಒಟ್ಟಿಗೆ ಹಾಕೊಂಡು ನಾ ಮಿಕ್ಸ್ ಮಾಡ್ಕೊತಿದ್ದೆ. ಅಕ್ಕಿ ಹಿಟ್ಟು, ಎಲ್ಲ ಮಿಕ್ಸ್ ಆಯ್ತು. ಈಗ ಈಗ ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಒಂದು ಜೇರಿ ಇಟ್ಕೊಂಡಿದೆ. ಪೂರಿ ಮೇಕರ್ ಇದೆ, ಇದ್ರಂಗೆ ನಾವು ಹಪ್ಪಳ ಮಾಡ್ತಿದ್ದೆ. ಮೇಲೊಂದು ಜರಿ ಕೆಳಗೊಂದು ಜರಿ ಇಟ್ಕಣಕ ಈ ಥರ ಪ್ರೆಶ್ ಮಾಡೋ ಸಾಕು. ಹಪ್ಪಳ ರೆಡಿ ಆಯಿತು. ಎಲ್ಲವನ್ನೂ ಇದೇ ಥರ ಮಾಡ್ಕೊಳ್ಕ.
ಚಪಾತಿ ಮಣೆಗೂ ಈ ಥರ ಜರಿ ಹಾಕೊಂಡು ಎರಡು ಸೈಡ್ ಜರಿ ಈಗ ಮಾಡ್ಲಕ್ಕ ಇದ್ರಾಗೆ ಮಾಡ್ಕೊಂಡಕ್ಕಿಲ್ಲ. ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡಿದ್ದೆ ನಾನು. ಸ್ವಲ್ಪ ಎಣ್ಣೆ ಹಚ್ಕಣ್ಕ. ಎಲ್ಲವನ್ನು ಇದೇ ಥರ ಮಾಡ್ಕಣ್ಕ. ಎಲ್ಲವನ್ನು ಇದೇ ಥರ ಮಾಡ್ಕಣ್ಕ. ಆಯ್ತು, ಈಗ ಹಪ್ಪಳ ಎಲ್ಲ ಬಿಸಿಲಿಗೆ ಒಣಸ್ಕಣ್ಕ. ಈ ಬಿಸಿಲಿಗೆ ಒಳ್ಳೆ ಗಾರತ್ತ. ಎಲ್ಲ ಒಣಸಿ ಆಯ್ತು. ಈಗ ಬಿಸಿಲಿಗೆ ಒಂದು ಹಸಿ ಐಕಂಡು ಹಸಿ ಮೇನನ್ನು ಜರಿ ಸೀಟ್ ಐಕೊಂಡಿದೆ. ಒಂದು 3 ಗಂಟೆ ಸುರಿಗೆ ಮೊಗ್ಚಿ ಐಕಣ್ಕ. ಎರಡೇ ಬಿಸಿಲು ಹಾಗಾರೆ ಸಾಕತ್ತು ಹಪ್ಪಳಕ್ಕೆ. ಮಳೆಗಾಲದವ್ರಿಗೆ ಹಿಡಿದವ್ರು ಒಂದು 3 ಬಿಸಿಲಾರು ಹಾಕಕ್ಕೆ.
ಈಗ 3 ಗಂಟೆ ಆಯ್ತು. ನಾನು ಮೊಗ್ಚೈಕಂತಿದ್ದೆ. ಒಂದು ಸೈಡ್ ಒಳ್ಳೆ ಗಾರ ಐತೆ, ಇನ್ನೊಂದು ಸೈಡ್ ಈ ಥರ ಮಾಡ್ಕಣಕ. ಮೊಗ್ಚೈಕೊಂಡ್ರೆ ಬೇಗ ಬೇಗ ಗಾರತ್ತೆ. ರೋಡ್ ಸೈಡ್ ಮನೆಯವ್ರು ಮೇಲಕ್ಕೆ ಒಂದು ತೆಳು ಬಟ್ಟೆ ಮುಚ್ಕೊಂಡು. ನಮ್ಮ ರೋಡ್ ಸೈಡ್ ಮನೆ ಅಲ್ಲ, ಅದಕ್ಕೆ ನಾ ತೆಳು ಬಟ್ಟೆ ಮುಚ್ಚಲ ಮೇಲೆ ಒಳ್ಳೆ ಗಾರ ಐತೆ. ಎಲ್ಲವೂ ಮುಗ್ಚೈಕೊಂಡೈತಿ ಈಗ. ನಾ 2 ದಿನದ ನಂತರ ತೋರಿಸ್ತಿದ್ದೆ, ಒಳ್ಳೆ ಗಾರ ಐತೆ ಕಣೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತೀನಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you, thank you for watching.